ಸುಗ್ಗಿ ಹಬ್ಬ ಬಂದಿದೆ, ಸಡಗರವ ತಂದಿದೆ, ಬನ್ನಿರಿ ನಾವಾಡುವ, ಕೋಲಾಟ ನಾವಾಡುವ.
ಸುಗ್ಗಿ ಹಬ್ಬ ಬಂದಿದೆ, ಸಡಗರವ ತಂದಿದೆ, ಬನ್ನಿರಿ ನಾವಾಡುವ, ಕೋಲಾಟ ನಾವಾಡುವ.
ಸುಗ್ಗಿ ಹಬ್ಬ ಬಂದಿದೆ, ಸಡಗರವ ತಂದಿದೆ, ಬನ್ನಿರಿ ನಾವಾಡುವ, ಕೋಲಾಟ ನಾವಾಡುವ.
ಸುಗ್ಗಿ ಹಬ್ಬ ಬಂದಿದೆ, ಸಡಗರವ ತಂದಿದೆ, ಬನ್ನಿರಿ ನಾವಾಡುವ, ಕೋಲಾಟ ನಾವಾಡುವ.
ನನ್ನ ಪ್ರೀತಿಗಳ ಕಾರ ಗೆಜ್ಜೆ ಕಟ್ಟಿ ಕುಣಿತವನೇ, ಬನ್ನಿರಿ ನಲಿದಾಡುವ. ನನ್ನ ಪ್ರೀತಿಗಳ ಕಾರ ಗೆಜ್ಜೆ ಕಟ್ಟಿ ಕುಣಿತವನೇ, ಬನ್ನಿರಿ ನಲಿದಾಡುವ.
ನನ್ನ ಪ್ರೀತಿಗೆಳೆಕಾರ ಗೆಜ್ಜೆ ಕಟ್ಟಿ ಕುಣಿತವನೇ, ಬನ್ನಿರಿ ನಲಿದಾಡುವ. ನನ್ನ ಪ್ರೀತಿಗೆಳೆಕಾರ ಗೆಜ್ಜೆ ಕಟ್ಟಿ ಕುಣಿತವನೇ, ಬನ್ನಿರಿ ನಲಿದಾಡುವ.
ಭತ್ತದ ರಾಶಿಯ ಕೊಟ್ಟವಳೆ ಭೂಮ್ತಾಯಿ ನಮಗೆಲ್ಲ ಅನ್ನವ ನೀಡುವಳು. ಭತ್ತದ ರಾಶಿಯ ಕೊಟ್ಟವಳೆ ಭೂಮ್ತಾಯಿ ನಮಗೆಲ್ಲ ಅನ್ನವ ನೀಡುವಳು.
ಭತ್ತದ ರಾಶಿಯ ಕೊಟ್ಟವಳೆ ಭೂತಾಯಿ ನಮಗೆಲ್ಲ ಅನ್ನವ ನೀಡುವಳು. ಭತ್ತದ ರಾಶಿಯ ಕೊಟ್ಟವಳೆ ಭೂತಾಯಿ ನಮಗೆಲ್ಲ ಅನ್ನವ ನೀಡುವಳು.
ನಮಗೆಲ್ಲ ಅನ್ನವ ನೀಡುವಳು ಭೂಮ್ತಾಯಿ ಪರರ ಕಷ್ಟಗಳ ಸಹಿಸುವಳು. ನಮಗೆಲ್ಲ ಅನ್ನವ ನೀಡುವಳು ಭೂಮ್ತಾಯಿ ಪರರ ಕಷ್ಟಗಳ ಸಹಿಸುವಳು.
ನಮಗೆಲ್ಲ ಅನ್ನವ ನೀಡುವಳು ಭೂತಾಯಿ ಪರರ ಕಷ್ಟಗಳ ಸಹಿಸುವಳು. ನಮಗೆಲ್ಲ ಅನ್ನವ ನೀಡುವಳು ಭೂತಾಯಿ ಪರರ ಕಷ್ಟಗಳ ಸಹಿಸುವಳು.
ಸುಗ್ಗಿ ಹಬ್ಬ ಬಂದಿದೆ, ಸಡಗರವ ತಂದಿದೆ, ಬನ್ನಿರಿ ನಾವಾಡುವ, ಕೋಲಾಟ ನಾವಾಡುವ.
ಸುಗ್ಗಿ ಹಬ್ಬ ಬಂದಿದೆ, ಸಡಗರವ ತಂದಿದೆ, ಬನ್ನಿರಿ ನಾವಾಡುವ, ಕೋಲಾಟ ನಾವಾಡುವ.
ನನ್ನ ಪ್ರೀತಿಗಳ ಕಾರ ಗೆಜ್ಜೆ ಕಟ್ಟಿ ಕುಣಿತವನೇ, ಬನ್ನಿರಿ ನಲಿದಾಡುವ. ನನ್ನ ಪ್ರೀತಿಗಳ ಕಾರ ಗೆಜ್ಜೆ ಕಟ್ಟಿ ಕುಣಿತವನೇ, ಬನ್ನಿರಿ ನಲಿದಾಡುವ.
ನನ್ನ ಪ್ರೀತಿಗಳ ಕಾರ ಗೆಜ್ಜೆ ಕಟ್ಟಿ ಕುಣಿತವನೇ, ಬನ್ನಿರಿ ನಲಿದಾಡುವ. ನನ್ನ ಪ್ರೀತಿಗಳ ಕಾರ ಗೆಜ್ಜೆ ಕಟ್ಟಿ ಕುಣಿತವನೇ, ಬನ್ನಿರಿ ನಲಿದಾಡುವ. ಜನಪದ ಮೇಳ ನಡೆದೈತೋ ಗೆಳೆಯ, ಕಲಿಗಳ ಮೇಳ ನಡೆದೈತೋ. ಓಹೋ ಜನಪದ ಮೇಳ ನಡೆದೈತೋ ಗೆಳೆಯ, ಕಲಿಗಳ ಮೇಳ ನಡೆದೈತೋ.
ಜನಪದ ಮೇಳ ನಡೆದೈತೋ
ಗೆಳೆಯ, ಕಲಿಗಳ ಮೇಳ
ನಡೆದೈತೋ. ಓಹೋ ಜನಪದ ಮೇಳ ನಡೆದೈತೋ
ಗೆಳೆಯ ಕಲಿಗಳ ಮೇಳ ನಡೆದೈತೋ. ಜೀವ ಜೀವದಲ್ಲಿ ಪುಳಕವ ತೋರುವ, ಜೀವ ಜೀವದಲ್ಲಿ ಪುಳಕವ ತೋರುವ,
ಜೀವ ಜೀವದಲ್ಲಿ ಪುಳಕವ ತೋರುವ, ಜೀವ ಜೀವದಲ್ಲಿ ಪುಳಕವ ತೋರುವ.
ಹಾಡಿನ ನದಿಯು ಹರಿತೈತೋ, ಹೃದಯದ ಕದವ ತೆರೆದೈತೋ.
ಹಾಡಿನ ನದಿಯು ಹರಿದೈತೋ, ಹೃದಯದ ಕದವ ತೆರೆದೈತೋ,
ಎಲ್ಲರ ಮನವ ಸೆಳೆದೈತೋ. ಜನಪದ ಮೇಳ ನಡೆದೈತೋ ಗೆಳೆಯ ಕಲಿಗಳ ಮೇಳ ನಡೆದೈತೋ.
ಓಹೋ, ಜನಪದ ಮೇಳ ನಡೆದೈತೋ ಗೆಳೆಯ ಕಲಿಗಳ ಮೇಳ ನಡೆದೈತೋ.
ನಂದಿಕೋಲು ಚಂದ ಕುಣಿಯಲು ಕುಣಿವ ಕಾಳ ಭೈರವ, ಕುಣಿವ ಕಾಳ ಭೈರವ.
ನಂದಿಕೋಲು ಚಂದ ಕುಣಿಯಲು ಕುಣಿವ ಕಾಲ ಭೈರವ, ಕುಣಿವ ಕಾಲ ಭೈರವ.
ತುಂಬು ಕಾಳೆನಾದ ಮೊಳಗಲು ನಲಿವ ನಲ್ಮೆಯ ಶಿವ, ನಲಿವ ನಲ್ಮೆಯ ಶಿವ.
ತುಂಬು ಕಾಳೆನಾದ ಮೊಳಗಲು ನಲಿವ ನಲ್ಮೆಯ ಶಿವ, ನಲಿವ ನಲ್ಮೆಯ ಶಿವ.
ದೇವ ದೇವರೆಲ್ಲ ಬಂದು ಇಲ್ಲಿ
ನಲಿಯಲು ಭೈರವ ಭೈರವ ದರಗೆಳಿದು ಬಾ, ಭೈರವ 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 ಭೈರವ.
ಜನಪದ ಮೇಳ ನಡೆದೈತೋ ಗೆಳೆಯ ಕಲಿಗಳ ಮೇಳ ನಡೆದೈತೋ.
ಓಹೋ, ಜನಪದ ಮೇಳ ನಡೆದೈತೋ ಗೆಳೆಯ ಕಲಿಗಳ ಮೇಳ ನಡೆದೈತೋ.
ಹೆಣ್ಣು ಮಕ್ಕಳ ಇಂಪಿನ ಹಾಡಿಗೆ
ಕುಣಿವ ಕಾಲ ಭೈರವ, ಕುಣಿವ ಕಾಲ ಭೈರವ. ಹೆಣ್ಣು ಮಕ್ಕಳ ಇಂಪಿನ ಹಾಡಿಗೆ ಕುಣಿವ ಕಾಲ ಭೈರವ, ಕುಣಿವ ಕಾಲ ಭೈರವ.
ನಾದಸ್ವರದ ಮಧುರ ಗಾನಕ್ಕೆ ಒಲಿವ ಭಕ್ತರ ಶಿವ, ಒಲಿವ ಭಕ್ತರ ಶಿವ.
ನಾದಸ್ವರದ ಮಧುರ ತಾಣಕ್ಕೆ ಒಲಿವ ಭಕ್ತರ ಶಿವ, ಒಲಿವ ಭಕ್ತರ ಶಿವ.
ಸಾವಿರ ದಾಟಿ
ಕಲಿಯಲೆಂದು ಬಾರೋ ಬಾ, ಭೈರವ ಭೈರವ ದರಗೆಳಿದು ಬಾ, ಭೈರವ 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 ಭೈರವ.
ಜನಪದ ಮೇಳ ನಡೆದೈತೋ ಗೆಳೆಯ ಕಲಿಗಳ ಮೇಳ ನಡೆದೈತೋ. ಓಹೋ,
ಜನಪದ ಮೇಳ ನಡೆದೈತೋ ಗೆಳೆಯ ಕಲಿಗಳ ಮೇಳ ನಡೆದೈತೋ.
ಹಳ್ಳಿ ತಮಟೆ ನುಡಿತ ಕೇಳುತ್ತಾ
ಕುಣಿವ ಕಾಲ ಭೈರವ, ಕುಣಿವ ಕಾಲ ಭೈರವ. ಹಳ್ಳಿ ತಮಟೆ ನುಡಿತ ಕೇಳುತ್ತಾ ಕುಣಿವ ಕಾಲ ಭೈರವ, ಕುಣಿವ ಕಾಲ ಭೈರವ.
ಡೊಳ್ಳು ಅರೆಯ ಬಡಿತ ನೋಡಲು ಬರುವ ನಮ್ಮ ಯಾ ಶಿವ, ಬರುವ ನಮ್ಮ ಯಾ ಶಿವ.
ಡೊಳ್ಳುವರೆಯ ಬಡಿತ ನೋಡಲು ಬರುವ ನಮ್ಮ ಯಾ ಶಿವ, ಬರುವ ನಮ್ಮ ಯಾ ಶಿವ.
ಸೋಮನ ಕುಣಿತವನು ಕಣ್ಣಾರೆ
ನೋಡು ಬಾ ಭೈರವ ಭೈರವ ದರಗೆಳಿದು ಬಾ ಭೈರವ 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 ಭೈರವ. ಜನಪದ ಮೇಳ ನಡೆದೈತೋ ಗೆಳೆಯ ಕಲಿಗಳ ಮೇಳ ನಡೆದೈತೋ. ಓಹೋ ಜನಪದ ಮೇಳ ನಡೆದೈತೋ ಗೆಳೆಯ ಕಲಿಗಳ ಮೇಳ ನಡೆದೈತೋ.
ಜನಪದ ಮೇಳ ನಡೆದೈತೋ ಗೆಳೆಯ ಕಲಿಗಳ ಮೇಳ ನಡೆದೈತೋ.
ಓಹೋ ಜನಪದ ಮೇಳ ನಡೆದೈತೋ ಗೆಳೆಯ ಕಲಿಗಳ ಮೇಳ ನಡೆದೈತೋ.
ಗೆಳೆಯ ಕಲಿಗಳ ಮೇಳ ನಡೆದೈತೋ, ಗೆಳೆಯ ಕಲಿಗಳ ಮೇಳ ನಡೆದೈತೋ, ಗೆಳೆಯ ಕಲಿಗಳ ಮೇಳ ನಡೆದೈತೋ.